ಹಾಯ್ ಎಲ್ಲರಿಗೂ ನಮಸ್ತೆ, Sangeetha paakashaleಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ನಾವಿವತ್ತು ಹೆಣ್ಮಕ್ಳು ಮೆಚ್ಯೂರ್ ಆದಾಗ ಮೆಂತೆ ಮುದ್ದೆನ ಮಾಡಿಕೊಡ್ತಾರಲ್ಲ, ಆ ಮುದ್ದೆ ಹೇಗೆ ಮಾಡಬೇಕು, ತುಂಬ ಈಸಿಯಾಗಿ ಡಿಲೀಷಿಯಸ್ ಆಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಮುದ್ದೆನ ಬರೀ ಹುಡುಗಿರು ಮಾತ್ರ ತಿನ್ನಬೇಕು ಅಂತ ಏನೂ ಇಲ್ಲ. ಯಾರಿಗಾದರೂ ಇವಾಗ ಆಕ್ಸಿಡೆಂಟ್ ಆಗಿ ಮೂಳೆ ನೋವಾಗಿರ್ಬೋದು ಅಥವಾ ಅವ್ರಿಗೇನಾದ್ರು ಸೊಂಟ ನೋವು, ಕೈಕಾಲು ನೋವು, ಏನು ಪ್ರಾಬ್ಲಮ್ ಇದ್ರೂ ಮೆಂತೆ ಮುದ್ದೆ ತಿಂದರೆ ತುಂಬ ಅಂದರೆ ತುಂಬ ರಿಕವರಿ ಮಾಡ್ಕೋತಾರೆ. ಸ್ವಲ್ಪ ಜನಕ್ಕೆ ಸೊಂಟ ನೋವು ತುಂಬ ಕಾಮನ್ ಆಗಿರುತ್ತೆ. ಇಲ್ಲ ಹುಡುಗಿರೇ ಪೀರಿಯಡ್ಸ್ ಟೈಮಲ್ಲಿ ಮೆಂತೆ ಮುದ್ದೆನ ಮಾಡಿಸ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಮನೆಯಲ್ಲಿ. ಇವಾಗ ಯಾ ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ತಗೋಬೇಕು ಅಂತ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಫಸ್ಟು ಮೆಂತೆನ ನೀವು ಒಂದು ಮುಕ್ಕಾಲು ಕೆ ಜಿ ತಗೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇರೋದು ಒಂದು ಮು ಮೀಡಿಯಮ್ ಸೈಜ್ ಬಕೆಟಲ್ಲಿ ಒಂದು ಬಕೆಟ್ ಆಗುತ್ತೆ. ಮುಕ್ಕಾಲು ಕೆ ಜಿ ಮೆಂತೆ, ಒಂದು ಕೆ ಜಿಯಷ್ಟು ಅಕ್ಕಿ, ಹಾಗೆ ಎರಡು ಕೆ ಜಿಯಷ್ಟು ಗೋಧಿನ ತಗೊಂಡಿದ್ದೀನಿ. ಉದ್ದಿನ ಕಾಳು ಕಾಲು ಕೆ ಜಿ ತಗೊಂಡಿದ್ದೀನಿ. ಇವಾಗ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಒಂದು ಪ್ಯಾನಿಗೆ ಎಣ್ಣೆ ನೀರು ಏನೂ ಹಾಕೊಳ್ದಲೆ ಬರೀ ಮೆಂತೆನ ಹಾಕಿ ಒಂದು ಟೂ ಮಿನಿಟ್ಸ್ ಹುರ್ಕೋಬೇಕು. ನೋಡಿ, ನಾನು ಫ್ರೈ ಮಾಡ್ತಿದ್ದೀನಲ್ಲ ಈ ರೀತಿ. ಈ ಮುದ್ದೆನ ಬರೀ ಹೆಣ್ಮಕ್ಳು ತಿನ್ಬೇಕಂತ ಏನಿಲ್ಲ, ಗಂಡು ಮಕ್ಳಿಗೆ ತಿನ್ಸಿದ್ರೂ ಅವ್ರು ತುಂಬ ಸ್ಟ್ರಾಂಗ್ ಆಗ್ತಾರೆ. ಯಾವುದೇ ರೀತಿ ಮೈಕೈ ನೋವೆಲ್ಲ ಈಸಿಯಾಗಿ ಬರೋದಿಲ್ಲ. ಮೂಳೆ ನೋವು, ಸೊಂಟ ನೋವು, ಇನ್ನು ಯಾವ ನೋವು ಬರೋಲ್ಲ. ತುಂಬ ಹೆಲ್ದಿಯಾಗಿರ್ತಾರೆ. ಸಖತ್ತು ಹೆಲ್ತ್ ಬೆನಿಫಿಷಿಯಲ್ ಆಗಿರೋ ಅಂಥ ಮುದ್ದೆ ಇದು. ಈಸಿಯಾಗಿ ಮಾಡಿಕೊಂಡು ಕುಡಿಬೋದು. ಒಂದು ಐದೈದು ನಿಮಿಷ ಎಲ್ಲನೂ ಅಂದರೆ ತೋರಿಸಿರುವಂಥ ಪ್ರತಿಯೊಂದು ಐಟಮ್ನೂ ಫ್ರೈ ಮಾಡ್ಕೋಬೇಕಾಗತ್ತೆ, ಡ್ರೈ ರೋಸ್ಟು. ನಾನಿಲ್ಲಿ ಒಂದು ಎರಡೆರಡು ರೌಂಡ್ ಅನ್ನಂಗೆ ಹುರ್ಕೋತಾ ಇದ್ದೀನಿ. ಮೆಂತೆ ಫಸ್ಟು ಫ್ರೈ ಮಾಡಿದ್ದೆ, ಮತ್ತು ಈಗ ಸೆಕೆಂಡ್ ರೌಂಡು ಇನ್ನೊಂದು ಸ್ವಲ್ಪ ಆಯ್ತಲ್ಲ ಅದನ್ನು ಹಾಕಿ ಹುರಿದೆ. ನೆಕ್ಸ್ಟು ಉದ್ದಿನ ಕಾಳು, ಉದ್ದಿನ ಕಾಳು ಅಂತಲೇ ಕೇಳಬೇಕು ನೀವು. ಇದು ಕಪ್ಪುದು ಒಂದು ಕಾಲು ಕೆ ಜಿ ತಗೊಂಡ್ರೆ ಸಾಕು. ಇದು ಈಸಿಯಾಗೇ ಸಿಗುತ್ತೆ ನಿಮಗೆ, ಮಾರ್ಟ್ಗಳಲ್ಲಿ ಅಥವಾ ಮಾರ್ಕೆಟಲ್ಲಿ ಹೋಗಿ ಹುಡ್ಕಿದ್ರೆ ಈಸಿಯಾಗೇ ಸಿಗುತ್ತೆ, ತಗೊಳ್ಳಿ. ಇದು ಹಾಕಿದ್ರೇ ಮೆಂತೆ ಮುದ್ದೆಗೆ ಒಂದು ಸೂಪರ್ ಆಗಿರೋಂಥ ಟೇಸ್ಟ್ ಬರೋದು. ಹಾಕ್ಕೊಂಡು ಫ್ರೈ ಮಾಡಿ ಮತ್ತೆ ಸೈಡಿಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗೋಧಿ, ಎರಡು ಕೆ ಜಿ ಗೋಧಿ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಒಂದು ಐದೈದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ನೆಕ್ಸ್ಟು ಅಕ್ಕಿ ತಗೋತಾ ಇದ್ದೀನಿ. ಅಕ್ಕಿನೂ ಸಹ ಆ್ಯಸ್ ಯೂಶ್ವಲ್ ಎಲ್ಲ ಯಾವ ರೀತಿ ಫ್ರೈ ಮಾಡಿಕೊಂಡ್ರೆ ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಸ್ವಲ್ಪ ನೋಡಿ ಈ ಥರ ಗರಂ ಗರಂ ಅನ್ನೋ ಥರ ಬಾಯಿಗೆ ಹಾಕ್ಕೊಂಡು ಹಾಕಿದ್ರೆ ಎಲ್ಲ ಕರ ಕರ ಅನ್ನಬೇಕು, ಅಷ್ಟು ಫ್ರೈ ಆಗಿದ್ರೆ ಸಾಕು. ನೋಡಿ, ಎರಡು ಕೆ ಜಿಯಷ್ಟು ಗೋಧಿ, ಅಕ್ಕಿ, ಉದ್ದಿನ ಕಾಳು, ಮೆಂತೆ ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟೇ ಇಷ್ಟು ಜಸ್ಟ್ ಫೋರ್ ಐಟಮ್ಸ್ ಇದ್ದರೆ ಸಾಕು, ಈಸಿಯಾಗಿರೋ ಅಂಥ ಮೆಂತೆ ಮುದ್ದೆ ರೆಡಿ ಆಗುತ್ತೆ. ಮಿಲ್ಲಿಗೆ ಹೋಗಿ ಇದನ್ನು ಗ್ರೈಂಡ್ ಮಾಡಿಸ್ಕೊಂಡು ಬಂದರೆ ಸಾಕು. ಪೂರ್ತಿ ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ಹಾಕಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಮೆಂತೆ ಮುದ್ದೆನ. ನೀವು ಬಿಗಿನರ್ಸ್ ಆಗಿದ್ದರೂ, ನಮಗೆ ನಾರ್ಮಲ್ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ ಇದ್ರೂ ಮೆಂತೆ ಮುದ್ದೆ ಅಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು. ಇವಾಗ ಎರಡು ಕಪ್ಪಾಗಿದೆ ನೀರು.
ನಾನು ಒಂದೇ ಕಪ್ಪಲ್ಲಿ ನಾನು ನಿಮಗೆ ಮೆಷರ್ಮೆಂಟ್ನ ತೋರಿಸ್ತಾ ಇದ್ದೀನಿ, ಅದರಿಂದ ನಿಮಗೆ ಹೇಗೆ ಮಾಡ್ಕೋಬೇಕನ್ನೋ ಐಡಿಯಾ ಬರುತ್ತೆ. ಕಹಿ ಆಗುತ್ತೆ ಮೆಂತೆ ಅಲ್ವಾ, ಒಂಥರ ಕಹಿ ಕಹಿ ಫೀಲ್ ಆಗುತ್ತೆ ಅನ್ನೋರು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ. ನಾನು ಬೆಲ್ಲ ಹಾಕಿದ್ದೀನಿ. ಬೇಡ ಅಂತ ಅಂದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು, ಬಟ್ ಬೆಲ್ಲ ಇದ್ರೇ ಚೆಂದ. ತುಂಬ ಸ್ವೀಟು ಅನಿಸಲ್ಲ, ಇಲ್ಲ ಕಹಿನೂ ಅನಿಸಲ್ಲ. ಸ್ವಲ್ಪ ಹಿಟ್ಟನ್ನು ಮೇಲೆ ಉದುರಿಸ್ಕೊಂಡು ಮುದ್ದೆ ಕೋಲಿರುತ್ತಲ್ಲ ಅದನ್ನು ತಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇವಾಗ ಕುದೀತಿದೆ ನೋಡಿ, ಒಂದೆರಡು ನಿಮಿಷ ಆದಮೇಲೆ ಈ ಥರ ಕುದಿ ಬರುತ್ತೆ. ಆ ಕುದಿ ಬಂದಮೇಲೆ ಯಾವ ಕಪ್ಪಲ್ಲಿ ನೀವು ನೀರನ್ನ ಹಾಕಿರ್ತೀರಾ ಅದೇ ಕಪ್ಪಲ್ಲಿ ಹಿಟ್ಟನ್ನು ಸಹ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಮುದ್ದೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ಕ್ವಾಂಟಿಟಿನ ನೀವು ಜಾಸ್ತಿ ಮಾಡ್ಕೊತಾ ಹೋದರೆ ಆಯಿತು. ಒಂದು ಮುದ್ದೆಗೆ ಎರಡು ಕಪ್ಪಷ್ಟು ನೀರಂತ ಅಂದರೆ ಎರಡು ಮುದ್ದೆಗೆ ನಾಲ್ಕು ಕಪ್ಪಷ್ಟು ನೀರು ಹಾಕಿದ್ರೆ ಸಾಕು. ಆರಾಮಾಗಿ ನೀವು ಡಬಲ್ ಮಾಡ್ತಾ ಹೋದರೆ ಗೊತ್ತಾಗ್ಬಿಡುತ್ತೆ ಕ್ವಾಂಟಿಟಿ ಎಷ್ಟು ಹಾಕೋಬೇಕು ಅಂತ. ಫಸ್ಟೇ ಪೂರ್ತಿ ಹಾಕೋಬಾರ್ದು ಹಿಟ್ಟನ್ನು, ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಗಂಟಿಲ್ದ ಗಂಟಿಲ್ದಲೇ ಇರೋ ರೀತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಾಡ್ಬೇಕಾದ್ರೆ ಗ್ಯಾಸು ಲೋ ಟು ಮೀಡಿಯಮ್ ಇದ್ದರೆ ಸಾಕು. ನೋಡಿ, ಒಂದು ಕೈಲಿ ತಿರ್ಗಿಸ ತಿರ್ಗಿಸ್ಕೊತಾ ಇರಿ, ಇನ್ನೊಂದು ಕೈಯಲ್ಲಿ ಹಿಟ್ಟನ್ನು ಹಾಕೋತಾ ಇರಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ ಮಧ್ಯಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಇನ್ನು ತಿನ್ಬೇಕಾದ್ರೆ ಹೇಗಿರುತ್ತೆ ಹೇಳಿ. ಒಂದು ಎರಡೇ ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ, ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇವಾಗ ಅದು ಬೆಂದಾದಮೇಲೆ ಮುದ್ದೆ ಕಟ್ಟೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮುದ್ದೆನ ಕಟ್ಕೋಬೇಕು. ಮುದ್ದೆ ಅಂದರೆ ನಿಮಗೆ ಯಾವಾಗ ಗೊತ್ತಾಗುತ್ತೆ ಇದು ಚೆನ್ನಾಗಿ ಬೇಕಾಗಿದೆ ಅಥವಾ ಕುಕ್ಕಾಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಅಂದರೆ, ಅದು ಸ್ಟಿಕ್ ಆಗ್ತಿರಲ್ಲ, ಅಂಟ್ಕೊತಿರಲ್ಲ ಪ್ಯಾನಿಗೆ, ಪೂರ್ತಿ ಕೋಲಿಗೆನೆ ಮೇಲೆ ಎದ್ದೆದ್ದು ಎದ್ದೆದ್ದು ಬರ್ತಿರುತ್ತೆ. ಹಂಗೆ ಬಂದರೆ ಸೂಪರಾಗಿ ಬೇಕಾಗಿದೆ, ಮುದ್ದೆ ರೆಡಿ ಟು ಈಟ್ ಅಂತಲೇ ಅರ್ಥ. ಮಧ್ಯದಲ್ಲಿ ಈ ಥರ ತೂತ ಮಾಡಿಕೊಂಡು ಅದರೊಳಗೆ ತುಪ್ಪನ ಹಾಕ್ಕೊಂಡ್ರೆ ಆಹಾ ಇದೆಯಲ್ಲ ಫೀಲು ಸಖತ್ತಾಗಿರುತ್ತೆ. ನಿಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ದಯವಿಟ್ಟು ಮನೇಲಿ ವಯಸ್ಸಾದವರಿಗಾಗಲಿ ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ಟೀನೇಜರ್ಸ್, ಯಂಗೇಜರ್ಸ್ ಯಾರು ಬೇಕಾದ್ರೂ ಫಾರ್ಟೀಸಲ್ಲಿ ಇದ್ರೂ ನೀವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ನಿಮ್ಮ ಹೆಲ್ತ್ನ ತುಂಬ ಇಂಪ್ರೂವ್ ಮಾಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale. ದಯವಿಟ್ಟು ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಇಂಪಾರ್ಟೆಂಟ್ ಆಗ್ತಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿದ್ದಕ್ಕೆ ಧನ್ಯವಾದಗಳು.